ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತು ಫೋಕಸ್ ಅಲ್ಲಿದ್ದಂತಹ ಸ್ಟಾಕ್ಗಳ ಬಗ್ಗೆ ತಿಳ್ಕೊಳ್ಳೋಣ. ಹೀಗೆ ಹಲವಾರು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ಅಪ್ಡೇಟ್ ಬಂದಿದ್ದಾವೆ. ಆ ಅಪ್ಡೇಟ್ಸ್ ಗಳನ್ನು ಕೂಡ ಒಂದೊಂದಾಗಿ ತಿಳ್ಕೊಳ್ತಾ ಹೋಗೋಣ. ಹಾಗೆ ಇವತ್ತಿನ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನ ಬಗ್ಗೆ ಈಗಾಗಲೇ ಈ ವಿಡಿಯೋದಲ್ಲಿ ತಿಳ್ಕೊಂಡಿದೀವಿ. ಇನ್ ಕೇಸ್ ಇಲ್ಲಿವರೆಗೂ ಈ ವಿಡಿಯೋ ನೋಡಿಲ್ಲ ಅಂತಂದ್ರೆ ಒಂದ್ಸಲ ನೋಡಿ. ಇವತ್ತಿನ ಮಾರ್ಕೆಟ್ ಡೌನ್ ಫಾಲ್ ಗೆ ಮೇಜರ್ ಕಾರಣ ಏನು ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಈ ವಿಡಿಯೋದಲ್ಲಿ ಇಂಡಿವಿಜುವಲ್ ಸ್ಟಾಕ್ ಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲನೇ ಸ್ಟಾಕ್ ನಾವು ಬರೋದಾದ್ರೆ ಅದು ಜುಪಿಟರ್ ವ್ಯಾಗನ್ಸ್. ಮಾರ್ನಿಂಗ್ ವಿಡಿಯೋದಲ್ಲಿ ಇದರ ಅಪ್ಡೇಟ್ ಅನ್ನ ಕವರ್ ಮಾಡಿದ್ದೆ. ಕಂಪನಿಗೆ ಒಂದು ಒಳ್ಳೆ ಆರ್ಡರ್ ಸಿಕ್ಕಿದೆ ಅಂತ. ಮತ್ತೆ ಇನ್ನೂ ಒಂದು ನ್ಯೂಸ್ ಬಂದಿದೆ, ನಾನೂರು ಕೋಟಿ ಆರ್ಡರ್ ಈ ಕಂಪನಿಗೆ ಡಿಫೆನ್ಸ್ ಇಂದ ಸಿಕ್ಕಿದೆ. ಹಾಗಾಗಿ ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ಕೂಡ ಕಂಟಿನ್ಯೂ ಆಗಿದೆ. ಎರಡೂವರೆ ಪರ್ಸೆಂಟ್ ಗಿಂತ ಜಾಸ್ತಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇವತ್ತು ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಹಾಗೆ ನೆಕ್ಸ್ಟ್ ಸ್ಟಾಕ್ ಗೆ ಬರೋದಾದ್ರೆ ಸೆಂಟ್ರಲ್ ಡಿಪಾಸಿಟರಿ ಸರ್ವಿಸಸ್ ಅಥವಾ C D S L. December ತಿಂಗಳ demat account opening data release ಆಗಿತ್ತು. ಸುಮಾರು ನಲವತ್ತೆರಡು ಲಕ್ಷ ಹೊಸ ಅಕೌಂಟ್ಸ್ ಓಪನ್ ಆಗಿತ್ತು. ಅದಕ್ಕೆ ಸಂಬಂಧಪಟ್ಟಂತ ನ್ಯೂಸ್ ಬಂದಿತ್ತು ಮೊನ್ನೆ. ಹಾಗಾಗಿ ಇವತ್ತು ಈ ಸ್ಟಾಕ್ ಅಲ್ಲಿ ಏನಾದ್ರೂ ರೆಸ್ಪಾನ್ಸ್ ಇರುತ್ತಾ ಅಂತ ಅಬ್ಸರ್ವ್ ಮಾಡಿ ಅಂತ ಮಾರ್ನಿಂಗ್ ವಿಡಿಯೋದಲ್ಲಿ ಹೇಳಿದೆ. ಓಪನಿಂಗ್ ಪಾಸಿಟಿವ್ ಇತ್ತು, ಅದರ ನಂತರ ಅಂಡರ್ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಕಂಡುಬಂತು. ಕೊನೆಯಲ್ಲಿ ಸ್ವಲ್ಪ ರಿಕವರಿಯನ್ನು ಕೂಡ ಮಾಡ್ತು. ಹಾಗೆ ನಾವು ಇನ್ನೊಂದು stock B S C limited ಇವತ್ತು ಇಲ್ಲಿ ಒನ್ ಪರ್ಸೆಂಟ್ ಗಿಂತ ಜಾಸ್ತಿ ಡೌನ್ ಫಾಲ್ ಕಂಡು ಬಂದಿದೆ ನೋಡಬಹುದು. ಓವರ್ ಆಲ್ ನ್ಯೂಸ್ ಗೆ ಸಂಬಂಧಪಟ್ಟಂತೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿಲ್ಲ. ಆದ್ರೆ ಏಂಜಲ್ ಒನ್ ಅಲ್ಲಿ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. ಎರಡು ಪರ್ಸೆಂಟ್ ಗಿಂತ ಜಾಸ್ತಿ ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಓಪನಿಂಗ್ ಸ್ವಲ್ಪ ಫ್ಲಾಟ್ ಆಗಿತ್ತು, ಅದರ ನಂತರ ಒಳ್ಳೆ ರ್ಯಾಲಿ ಕಂಡು ಬಂತು. ಕೊನೆಯಲ್ಲಿ ಸ್ವಲ್ಪ ಸೆಲ್ ಆಫ್ ಕೂಡ ಕಂಡು ಬಂತು. ಅಗೇನ್ ಇಮಿಡಿಯೇಟ್ಲಿ ಒಳ್ಳೆ ಬೈಯಿಂಗ್ ಕೂಡ ಕಂಡು ಬಂದಿದೆ. ಓವರ್ ಆಲ್ ಹತ್ತತ್ರ ಎರಡೂವರೆ ಪರ್ಸೆಂಟ್ ಪಾಸಿಟಿವ್ ಅಲ್ಲಿ ಏಂಜಲ್ ಒನ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಈಗ ನೆಕ್ಸ್ಟ್ ಎಸ್ ಜೆ ವಿ ಎನ್ ಬಗ್ಗೆ ಇದ್ದಂತ ನ್ಯೂಸ್ ಅನ್ನು ಕೂಡ ಮಾರ್ನಿಂಗ್ ವಿಡಿಯೋದಲ್ಲಿ ಕವರ್ ಮಾಡಿದೆ. ಒಂದು ಒಳ್ಳೆ ಆರ್ಡರ್ ಸಿಕ್ಕಿದೆ, ಸುಮಾರು ಹತ್ತತ್ರ ಐದು ಸಾವಿರ ಕೋಟಿ ಪ್ರಾಜೆಕ್ಟ್. ಸೊ ಸ್ಟಿಲ್ ಅಂತ ಪರ್ಫಾರ್ಮೆನ್ಸ್ ಏನ್ ಕಂಡು ಬಂದಿಲ್ಲ ಇವತ್ತು. ಇದು ಕೂಡ ಓಪನಿಂಗ್ ಅಂತೂ ಚೆನ್ನಾಗಿತ್ತು, ಅದರ ನಂತರ ಇಮಿಡಿಯೇಟ್ ಪ್ರಾಫಿಟ್ ಬುಕಿಂಗ್ ಕೂಡ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಹಾಗೆ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ಎನ್ ಬಿ ಸಿ ಸಿ, ಇದರ ಆರ್ಡರ್ ಬಗ್ಗೆ ಕೂಡ ಮಾರ್ನಿಂಗ್ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ. ಇವತ್ತು ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಏನ್ ಕಂಡು ಬಂದಿಲ್ಲ, ಡೌನ್ ಫಾಲ್ ಕಂಡು ಬಂದಿದೆ ಇವತ್ತು ಕೂಡ. ಹಾಗೆ ಭಾರತ್ ಫೋರ್ಜ್ ಇವತ್ತು one point four two percent down ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಕಂಪನಿಯ ಮ್ಯಾನೇಜ್ಮೆಂಟ್ ಇವತ್ತು ಒಂದು ಒಳ್ಳೆ ಮಾತನ್ನ ಹೇಳಿದೆ. ಅದೇನಂದ್ರೆ ಮುಂದಿನ ಎರಡು ವರ್ಷಗಳಲ್ಲಿ ಕಂಪನಿಗೆ ಡಿಫೆನ್ಸ್ ಇಂದ ಸುಮಾರು ಇಪ್ಪತ್ತು ಸಾವಿರ ಕೋಟಿ ಆರ್ಡರ್ಸ್ ಬರ್ಬೋದು ಅನ್ನುವಂತ ಮಾತನಾಡಿದೆ. ಸೊ ನೋಡೋಣ ಇದು ಸಾಧ್ಯ ಆಗುತ್ತಾ ಅಂತ. ಇಪ್ಪತ್ತು ಸಾವಿರ ಕೋಟಿ ಆರ್ಡರ್ ಅಂತಂದ್ರೆ it's a big deal. ಹಾಗೆ ಅವರು ಒಂದೇ ಸಲ ಬರುತ್ತೆ ಅಂತಾನು ಹೇಳಿಲ್ಲ. ಮುಂದಿನ ಎರಡು ವರ್ಷಗಳಲ್ಲಿ ಯಾರಿಗೊತ್ತು ಒಂದ್ ಸಾವಿರ ಕೋಟಿ ಬರ್ಬೋದು, ಇನ್ನೊಂದ್ಸಲ ಬರೀ ಐನೂರು ಕೋಟಿ ಬರ್ಬೋದು ಅಥವಾ ಐದ್ ಸಾವಿರ ಕೋಟಿ ಬರ್ಬೋದು. ಹೀಗೆ ಟೋಟಲ್ ಡಿಫೆನ್ಸ್ ಇಂದ ಇಪ್ಪತ್ತು ಸಾವಿರ ಕೋಟಿ ಆರ್ಡರ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ತಿದೆ ಕಂಪನಿ. ನೋಡೋಣ ಮುಂದುವರೆದು ಯಾವ ರೀತಿ ನ್ಯೂಸ್ ಗಳು ಬರುತ್ತೆ ಅಂತ. ಹಾಗೆ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ಪವರ್ ಮೆಕ್ ಇವತ್ತು ನೋಡಬಹುದು ಮೂರುವರೆ ಪರ್ಸೆಂಟ್ ಹತ್ರ ರ್ಯಾಲಿ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ, ಎಸ್ಪೆಷಲಿ ಕೊನೆಯ ಮೂಮೆಂಟ್ ಅಲ್ಲಿ. ಕಾರಣ ಕಂಪನಿಗೆ ಒಂದು ಒಳ್ಳೆ ಆರ್ಡರ್ ಸಿಕ್ಕಿದೆ. ನೋಡಬಹುದು ಎಂಟುನೂರ ಎಪ್ಪತ್ತೈದು ಕೋಟಿ ಆರ್ಡರ್ ಈ ಕಂಪನಿಗೆ ಸಿಕ್ಕಿದೆ. ಹಾಗಾಗಿ ಈ ರೀತಿ ಸಡನ್ ಜಂಪ್ ಕೂಡ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಏಳು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ ಎಂಟುನೂರು ಕೋಟಿ ಆರ್ಡರ್ ಅಂದ್ರೆ ಆಲ್ಮೋಸ್ಟ್ ಟೆನ್ ಪರ್ಸೆಂಟ್ ಒಳ್ಳೆ ಆರ್ಡರ್. ಈ ಕಂಪನಿಯನ್ನ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಹಾಗೆ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ಯಾತ್ರಾ ಆನ್ಲೈನ್ ಇವತ್ತು ಎರಡೂವರೆ ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ ನೋಡಬಹುದು. ಮಾರ್ನಿಂಗ್ ಓಪನಿಂಗ್ ಫ್ಲಾಟ್ ಇತ್ತು, ಅದ್ರ ನಂತರ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂತು. ಮಧ್ಯಾಹ್ನದ ನಂತರ ಅಗೇನ್ ಒಳ್ಳೆ ರ್ಯಾಲಿ. ಇದಕ್ಕೆ ಕಾರಣ ಲಕ್ಷದ್ವೀಪ್. ತುಂಬಾ ಜನ ಲಕ್ಷದ್ವೀಪ್ ಬಗ್ಗೆ ಸರ್ಚ್ ಮಾಡ್ತಿದ್ದಾರೆ. ಇಲ್ಲಿ ಬುಕಿಂಗ್ಸ್ ಕೂಡ ಅದೇ ರೀತಿ ಇದೆ ಅನ್ನುವಂತ ನ್ಯೂಸ್ ಬಂತು. ಹಾಗಾಗಿ ಎರಡೂವರೆ ಪರ್ಸೆಂಟ್ ರ್ಯಾಲಿ ಕೂಡ ಈ ಸ್ಟಾಕ್ ಅಲ್ಲಿ ಕಂಡು ಬಂತು. ಒಂದು ಸ್ಮಾಲ್ ಕ್ಯಾಪ್ ಕಂಪನಿ, ಎರಡ್ ಸಾವಿರದ ನಾನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್ ಜೊತೆಗೆ ಇತ್ತೀಚೆಗೆ ಲಿಸ್ಟ್ ಆದಂತಹ ಕಂಪನಿ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ಸೆಪ್ಟೆಂಬರ್ ಟ್ವೆಂಟಿ ತ್ರೀ ನಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ. ಇಲ್ಲಿವರೆಗೂ ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಲಕ್ಷದ್ವೀಪ್ ಹಾಗೂ ಮಾಲ್ಡೀವ್ಸ್ ರೋಗನ ಕಾರಣಕ್ಕೆ ಸ್ಟಾಕ್ ಮುನ್ನೆಲೆಗೆ ಬಂದಿದೆ ಮತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂದಿದೆ. ಹಾಗೆ ಮಾರ್ನಿಂಗ್ ವಿಡಿಯೋದಲ್ಲಿ ನಾನು I H C L ಅನ್ನ ಅಬ್ಸರ್ವ್ ಮಾಡಿ ಅಂತ ಹೇಳಿದೆ. ಇಲ್ಲೇನಂತ ಪಾಸಿಟಿವ್ ಪರ್ಫಾರ್ಮೆನ್ಸ್ ಏನ್ ಕಂಡು ಬರಲಿಲ್ಲ. ಅದೇ ಯಾತ್ರಾದಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. ಹಾಗೆ ಈಸಿ ಟ್ರಿಪ್ ಪ್ಲಾನರ್ಸ್ ಅಲ್ಲೂ ಕೂಡ ನೋಡಬಹುದು, almost five percent positive performance stock ಅಲ್ಲಿ ಕಂಡು ಬಂದಿದೆ. ಹಾಗೆ ನ್ಯೂಸ್ ಅನ್ನ ನೋಡಬಹುದು. ಆಕ್ಚುಲಿ ಕಂಪನಿ ಸಾಕಷ್ಟು ಕ್ಯಾನ್ಸಲೇಷನ್ಸ್ ನ ನಂತರ flight booking and hotel bookings ಅನ್ನ ಕ್ಯಾನ್ಸಲ್ ಮಾಡಿದೆ ಮಾಲ್ಡೀವ್ಸ್ ಅಲ್ಲಿ. ಸ್ಟಿಲ್ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಕಾರಣ ಲಕ್ಷದ್ವೀಪ್. ಒಂದು ಸಣ್ಣ ಮೂವ್, ಅಂದ್ರೆ ನಮ್ಮ ಪ್ರಧಾನಮಂತ್ರಿಗಳ ಸಣ್ಣ ಮೂವ್ ಒಂದು ದೇಶದ ಎಕಾನಮಿನೇ ಅಲ್ಲಾಡಿಸ್ತಾ ಇದೆ. ಅಬ್ವಿಯಸ್ಲಿ ಸಣ್ಣ ದೇಶ, ಬಟ್ ಅವರು ಓವರ್ ರಿಯಾಕ್ಟ್ ಮಾಡಿದ್ರು, ಅದಕ್ಕೆ ಬೆಲೆ ತೆರ್ತಾ ಇದ್ದಾರೆ ಈಗ. ಸೊ ಹೆಡ್ ಲೈನ್ ಅನ್ನು ನೋಡಬಹುದು, East EaseMyTrip suspends all Maldives flight bookings amid row. Still stock ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಮೇ ಬಿ ಬೇರೆ ಕಡೆ ಬಿಗ್ ಆಪರ್ಚುನಿಟೀಸ್ ಕಾಣ್ತಾ ಇದೆ. ಹಾಗಾಗಿ ನೆಕ್ಸ್ಟ್ ಪ್ರವೇಗ್. ಖಂಡಿತ ಈ ಕಂಪನಿ ಯಾವ್ದಂತ ನನಗೆ ಇಲ್ಲಿವರೆಗೂ ಗೊತ್ತಿರಲಿಲ್ಲ. ಇವತ್ತು ಒಂದಷ್ಟು ವಿಚಾರಗಳನ್ನ ತಿಳ್ಕೊಂಡೆ. ಇವತ್ತು ನೋಡಬಹುದು, ಹದಿನೇಳುವರೆ ಪರ್ಸೆಂಟ್ ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಒನ್ ಫಿಫ್ಟಿ ಒನ್ ರುಪೀಸ್ ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು. ಎರಡ್ ಸಾವಿರದ ಮುನ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಯಾಕೆ ಈ ರೀತಿ ರ್ಯಾಲಿ ಕಂಡು ಬಂದಿದೆ ಅಂತಂದ್ರೆ ಅಗೇನ್ ಲಕ್ಷದ್ವೀಪ್. ಹಾಗಾದ್ರೆ ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ, ಯಾಕೆ ಈ ರೀತಿ ರ್ಯಾಲಿ ಕಂಡು ಬಂದಿದೆ ಅಂತ ನೋಡೋದಾದ್ರೆ, ಕಂಪನಿ ಒಂದು ಅನೌನ್ಸ್ಮೆಂಟ್ ಅನ್ನು ಮಾಡಿದೆ. ಯಾವತ್ತು? ಡಿಸೆಂಬರ್ ಇಪ್ಪತ್ತನೇ ತಾರೀಕು. ಇದು ನೋಡಬಹುದು. We are pleased to inform that the company has received a work order received on December nineteen twenty twenty three from Department of Tourism U T Administration of Lakshadweep for development, operation, maintenance and management at least fifty tents at Agatti Island, U T of Lakshadweep. ಇದು ಇಪ್ಪತ್ತನೇ ತಾರೀಕು ಕಂಪನಿ ಫೈಲಿಂಗ್ ಮಾಡಿರೋದು. ಐವತ್ತು ಟೆಂಟ್ಸ್ ಗಳನ್ನ ಅಗತ್ತಿ ಐಲ್ಯಾಂಡ್ ಅಲ್ಲಿ ಡೆವಲಪ್ ಮಾಡೋದು, ಆಪರೇಟ್ ಮಾಡೋದು, ಮೇಂಟೆನೆನ್ಸ್ ಮತ್ತೆ ಮ್ಯಾನೇಜ್ಮೆಂಟ್ ಎಲ್ಲಾನು ಕೂಡ. ಟೆಂಟ್ಸ್ ಅಂದ್ರೆ ಟೂರಿಸ್ಟ್ ಗಳು ಉಳ್ಕೊಳ್ಳುವಂತವು. ಸೊ ಈ ಆರ್ಡರ್ ಹತ್ತೊಂಬತ್ತನೇ ತಾರೀಕು ಈ ಕಂಪನಿಗೆ ಸಿಕ್ಕಿದೆ. ಆದ್ರೆ ಇವತ್ತು ಸ್ಟಾಕ್ ಅಲ್ಲಿ ರ್ಯಾಲಿ ಬಂದಿದೆ. ಅದಕ್ಕೆ ಕಾರಣ ನಿಮ್ಗೆಲ್ರಿಗೂ ಗೊತ್ತಿದೆ. ಸೊ ಕಂಪನಿ ಏನೇನ್ ಬಿಸ್ನೆಸ್ ಮಾಡುತ್ತೆ ನೋಡೋದು, ಅಡ್ವರ್ಟೈಸಿಂಗ್ ಮಾಡುತ್ತೆ, ಮೀಡಿಯಾ, ಎಕ್ಸಿಬಿಷನ್ಸ್, ಇವೆಂಟ್ಸ್ ಕಂಡಕ್ಟ್ ಮಾಡುತ್ತೆ, ಹಾಗೆ ಹಾಸ್ಪಿಟಾಲಿಟಿ ಅಂದ್ರೆ ಹೋಟೆಲ್ ಬಿಸ್ನೆಸ್. ಇದಕ್ಕೆ ಹೇಳೋದು ಟೈಮ್ ಬರಬೇಕು ಅಂತ. ಇವತ್ತು ಈ ಸ್ಟಾಕ್ ನ ಟೈಮ್ ಬಂದಿದೆ ಅಂತ ಹೇಳ್ಬೋದು. ಹದಿನೇಳುವರೆ ಪರ್ಸೆಂಟ್ ರ್ಯಾಲಿ ಕೂಡ ಹಾಗಾಗಿ ಬಂದಿದೆ. ಹಾಗೆ ಇದರ ಪರ್ಫಾರ್ಮೆನ್ಸ್ ಹೇಗಿದೆ? ಒನ್ ಇಯರ್ ಅಲ್ಲಿ about two hundred percent returns ಕೊಟ್ಟಿದೆ. ಫೈವ್ ಇಯರ್ಸ್ ಅಲ್ಲಿ ಫೋರ್ಟಿ ಟೂ ಪರ್ಸೆಂಟ್. ವಾವ್! ಒಂದು ಪೆನ್ನಿ ಸ್ಟಾಕ್ ಆಗಿತ್ತು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ. ಈಗ ನೋಡಿದ್ರೆ ಸಾವಿರ ರೂಪಾಯಿಗೆ ಹೋಗಿ ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡಬಹುದು. ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಈಗಂತೂ ಟಾಪ್ ಅಲ್ಲಿ ಇದೆ ಸ್ಟಾಕ್. ಈಗ ಇದಕ್ಕೆ ಎಂಟ್ರಿ ಹೊಡೆಯೋದು ಪೀಕ್ ಅಲ್ಲಿ ಕುತ್ಕೊಂಡು ಗಾಳಾಕ್ ಮೀನ್ ಹಿಡಿಯೋಕ್ ಟ್ರೈ ಮಾಡ್ದಂಗೆ, ಜಾರ್ ಬಿದ್ರೆ ಪಾತಾಳ. ಬಟ್ ಗೊತ್ತಿಲ್ಲ, ಕಂಪನಿ ಬಗ್ಗೆ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಿ. ಜಸ್ಟ್ ರ್ಯಾಲಿ ನಮ್ಮ ಇನ್ವೆಸ್ಟ್ಮೆಂಟ್ ಗೆ ಕಾರಣ ಆಗಬಾರ್ದು ಅಷ್ಟೇ ನಾನು ಹೇಳೋದು. ಕಂಪನಿ ಬಿಸ್ನೆಸ್ ಚೆನ್ನಾಗಿದೆ, ಮುಂದಿನ ಐದತ್ತು ವರ್ಷ ಬೇಕಾದ್ರೂ ಸಸ್ಟೈನ್ ಆಗ್ಬೋದು ಅಂತ ಬಿಸ್ನೆಸ್ ಮಾಡೆಲ್ ಹೊಂದಿದೆ ಅಂದ್ರೆ ಅಬ್ವಿಯಸ್ ಎಲ್ಲಿ ಇನ್ವೆಸ್ಟ್ ಮಾಡಿದ್ರು ಒಳ್ಳೆ ದುಡ್ಡು ಮಾಡಬಹುದು. ಬಟ್ ಲಾಂಗ್ ಟರ್ಮ್ ಅಲ್ಲಿ, ಸೊ ಲಾಂಗ್ ಟರ್ಮ್ ಅಲ್ಲೂ ಕೂಡ ಇದೇ ರೀತಿಯ ಪರ್ಫಾರ್ಮೆನ್ಸ್ ಅನ್ನ ಕೊಡುತ್ತಾ? ಈಗ ಇಂಥ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ತು ಅಂದ ತಕ್ಷಣ next one year, five years ಅಲ್ಲೂ ಇದೇ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ ಏನ್ ಗ್ಯಾರಂಟಿ ಇಲ್ಲ. ಬಟ್ ನೆಕ್ಸ್ಟ್ ಫೈವ್ ಇಯರ್ಸ್ ಅಲ್ಲಿ ಟೂ ಹಂಡ್ರೆಡ್ ಪರ್ಸೆಂಟ್ ರಿಟರ್ನ್ಸ್ ಬಂದ್ರು ಓಕೆ, ಗುಡ್ ರಿಟರ್ನ್ಸ್ ಅಂತಾನೆ ಅನ್ಬೋದು. ಸೊ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಅಥವಾ ಇಗ್ನೋರ್ ಕೂಡ ಮಾಡಬಹುದು. ನೆಕ್ಸ್ಟ್ ಸ್ಟಾಕ್ ಸೋಲಾರ್ ಇಂಡಸ್ಟ್ರೀಸ್ ಇವತ್ತು more than one percent down fall ಕಂಡು ಬಂದಿದೆ. ಆಲ್ಮೋಸ್ಟ್ ಅದ್ರ ಟೂ ಪರ್ಸೆಂಟ್ ಅಂತಾನೆ ಹೇಳ್ಬೋದು ಸ್ಟಾಕ್ ಅಲ್ಲಿ. ಆದ್ರೆ ಕಂಪನಿಗೆ ಒಂದು ಒಳ್ಳೆ ನ್ಯೂಸ್ ಬಂದಿದೆ, ನೋಡಬಹುದು. ಒಂಬೈನೂರ ತೊಂಬತ್ನಾಲ್ಕು ಕೋಟಿ ಆರ್ಡರ್ ಈ ಕಂಪನಿಗೆ ಸಿಕ್ಕಿದೆ. ಅದು ಡಿಫೆನ್ಸ್ ಗೆ ಸಂಬಂಧಪಟ್ಟಂತೆ ಇಂಟರ್ ನ್ಯಾಷನಲ್ ಕ್ಲೈಂಟ್ ಇಂದ, ನಮ್ಮ ಇಂಡಿಯನ್ ಡಿಫೆನ್ಸ್ ಇಂದ ಅಲ್ಲ, ಇಂಟರ್ ನ್ಯಾಷನಲ್. ಸ್ಟಿಲ್ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಕಂಡು ಬಂದಿಲ್ಲ. ಒಳ್ಳೆ ಸ್ಪೈಕ್ ಕೂಡ ಕಂಡು ಬಂತು, ಬಟ್ ಅದನ್ನ ಸಸ್ಟೈನ್ ಮಾಡ್ಕೊಳಕ್ಕಾಗ್ಲಿಲ್ಲ. ಡೌನ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೂಡ ಕೊಟ್ಟು ಒಳ್ಳೆ ಕಂಪನಿ, ಅದರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಈಗ ನೆಕ್ಸ್ಟ್ ಎ ಸಿ ಸಿ ಇವತ್ತು ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಆದ್ರೆ ಕಂಪನಿಗೆ ಸಂಬಂಧಪಟ್ಟಂತೆ ನೋಡಬಹುದು, ಒಂದು ಒಳ್ಳೆ ನ್ಯೂಸ್ ಬಂದಿದೆ. A C C acquires fifty five percent stake in Asian Concretes and Cements. ಒಂದು ಹೊಸ ಕಂಪನಿಯಲ್ಲಿ ಐವತ್ತೈದು ಪರ್ಸೆಂಟ್ ಸ್ಟೇಕ್ ಅನ್ನು ಅಕ್ವೈರ್ ಮಾಡ್ಕೊಂಡಿದೆ. ಇದು ಕಂಪನಿಗೆ ಲಾಂಗ್ ಟರ್ಮ್ ಅಲ್ಲಿ ಬೆನಿಫಿಟ್ ಕೊಡುವಂತಹ ಸುದ್ದಿ. ಸ್ಟಾಕ್ ಅನ್ನು ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಬಟ್ ಅದಾನಿ ಗ್ರೂಪ್ ನ ಕಂಪನಿ, ಆ ಪಾಯಿಂಟ್ ಕೂಡ ಗಮನದಲ್ಲಿರಲಿ ನಿಮ್ಗೆ. ನೆಕ್ಸ್ಟ್ ನೈಕಾ ಅಥವಾ F S N E commerce ಇವತ್ತು ಟೂ ಪರ್ಸೆಂಟ್ ಪಾಸಿಟಿವ್ ಅಲ್ಲಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಕಂಪನಿಗೆ ಸಂಬಂಧಪಟ್ಟಂತೆ ಬಿಸ್ನೆಸ್ ಅಪ್ಡೇಟ್ಸ್ ರಿಲೀಸ್ ಆಗಿತ್ತು. ಬಿಸ್ನೆಸ್ ಅಪ್ಡೇಟ್ಸ್ ಗೆ ಒಳ್ಳೆ ರಿಯಾಕ್ಷನ್ ಕಂಡು ಬಂದಿದೆ ಸ್ಟಾಕ್ ಅಲ್ಲಿ. ಹಾಗೆ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ಟಿವಿಎಸ್ ಮೋಟಾರ್ಸ್ ಮಾರ್ನಿಂಗ್ ವಿಡಿಯೋದಲ್ಲಿ, ಸಾರಿ ಮಾರ್ನಿಂಗ್ ಅಲ್ಲ, ನಿನ್ನೆ ಸಂಜೆ ವಿಡಿಯೋದಲ್ಲಿ ಕವರ್ ಮಾಡಿದೆ. ಕಂಪನಿ ತಮಿಳುನಾಡು ಗವರ್ನಮೆಂಟ್ ಜೊತೆ ಎಂಒಯು ಮಾಡ್ಕೊಂಡಿದೆ ತಮಿಳುನಾಡಲ್ಲಿ ಇನ್ವೆಸ್ಟ್ಮೆಂಟ್ ಗೆ ಸಂಬಂಧಪಟ್ಟಂತೆ ಅಂತ ನೋಡಬಹುದು. ಹಾಗಾಗಿ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ಕಂಡು ಬಂದಿದೆ ಮೂರು ಪರ್ಸೆಂಟ್ ರ್ಯಾಲಿ ಮೂಲಕ. ಹಾಗೆ next R E C, R E C ಗೆ ಸಂಬಂಧಪಟ್ಟಂತೆ ನೋಡಬಹುದು ನ್ಯೂಸ್ ಏನಂತಂದ್ರೆ ಎಪ್ಪತ್ತು ಸಾವಿರ ಕೋಟಿ ತಲುಪಿದೆ ಕಂಪನಿ ಆರ್ಡರ್ ಬುಕ್. ಹಾಗೆ ಇತ್ತೀಚೆಗೆ ರೈಲ್ ವಿಕಾಸ್ ನಿಗಮ್ ಲಿಮಿಟೆಡ್ ಜೊತೆ ಕೂಡ ಒಪ್ಪಂದವನ್ನು ಮಾಡ್ಕೊಂಡಿದೆ, ಅದನ್ನು ನಾನು ಕವರ್ ಮಾಡಿದ್ದೀನಿ. ಓವರ್ ಆಲ್ ಒಳ್ಳೆ ಹಾದಿಯಲ್ಲಿ ಮುಂದುವರಿತಿದೆ. ಈಗ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ಫೈವ್ ಎಂ ಇಂಡಸ್ಟ್ರೀಸ್ ನಿನ್ನೆ ಈ ಸ್ಟಾಕ್ ಅನ್ನು ಕೂಡ ಕವರ್ ಮಾಡಿದ್ದೆ. ಕಂಪನಿ ಬೋರ್ಡ್ ಮೀಟಿಂಗ್ ಅನ್ನ ಕರೆದಿದೆ ಹದಿನೈದನೇ ತಾರೀಕು ಬೋನಸ್ ಬಗ್ಗೆ ಡಿಸಿಷನ್ ತಗೊಳ್ಳಿಕ್ಕೆ ಅಂತ. ಇವತ್ತು ನೋಡಬಹುದು ಆ ಸಂಬಂಧವಾಗಿ ಏಳು ಪರ್ಸೆಂಟ್ ಕಿಂತ ಜಾಸ್ತಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಮೂರ್ ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಒಂದು ಸಣ್ಣ ಕಂಪನಿ. ಇಂಟ್ರೆಸ್ಟ್ ಇರೋರು ಈ ಕಂಪನಿಯನ್ನು ಸಹ ಸ್ಟಡಿ ಮಾಡಬಹುದು. ಜೊತೆಗೆ ಹದಿನೈದನೇ ತಾರೀಕು ಯಾವ ರೀತಿ ಡಿಸಿಷನ್ ತಗೊಳುತ್ತೆ ಅಂತ ಕೂಡ ಅಬ್ಸರ್ವ್ ಮಾಡಬಹುದು. ನೆಕ್ಸ್ಟ್ ಫೋರ್ಸ್ ಮೋಟಾರ್ಸ್ ನಿನ್ನೆ ವಿಡಿಯೋದಲ್ಲಿ ಈ ಸ್ಟಾಕ್ ಬಗ್ಗೆ ಕೂಡ ಕವರ್ ಮಾಡಿದೆ. ಕಂಪನಿಯ ಬಿಸ್ನೆಸ್ ಅಪ್ಡೇಟ್ಸ್ ರಿಲೀಸ್ ಆಗಿತ್ತು, ಬಿಸ್ನೆಸ್ ಅಪ್ಡೇಟ್ಸ್ ಚೆನ್ನಾಗಿತ್ತು. ಇವತ್ತು ಮಾರ್ಕೆಟ್ ಕೂಡ ಆ ಅಪ್ಡೇಟ್ಸ್ ಗೆ ಥಮ್ಸ್ ಅಪ್ ಅನ್ನು ಕೊಟ್ಟಿದೆ, ಆಲ್ಮೋಸ್ಟ್ ಫೋರ್ ಪರ್ಸೆಂಟ್ ರ್ಯಾಲಿ ಮೂಲಕ. ಇದು ಕೂಡ ಸಣ್ಣ ಕಂಪನಿ, ಹತ್ತತ್ರ ಐದು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು. ಈಗ ನೆಕ್ಸ್ಟ್ ಜೆ ಬಿ ಎಂ ಆಟೋ. ಕೆಲವರು ಪ್ರಶ್ನೆ ಮಾಡ್ತಾ ಇರ್ತೀರಿ ಜೆ ಬಿ ಎಂ ಆಟೋ ಬಗ್ಗೆ, ಹಾಗಾಗಿ ಕವರ್ ಮಾಡ್ತೀವಿ. ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಈ ಕಂಪನಿ ಇವಿ ಸೆಗ್ಮೆಂಟ್ ಅಲ್ಲೂ ಕೂಡ ಕೆಲಸ ಮಾಡುತ್ತೆ. ಈಗ ಕಂಪನಿಯ ಮಾರ್ಕೆಟ್ ಕ್ಯಾಪ್ ಇಪ್ಪತ್ತು ಎರಡು ಸಾವಿರ ಕೋಟಿ ತಲುಪಿದೆ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡ್ತಾ ಇದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಿ ಖಂಡಿತ ಡಿಸಿಷನ್ ತಗೊಳ್ಬಹುದು. ಆದ್ರೆ ಬ್ಲೈಂಡ್ಲಿ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ ಅಷ್ಟೇ. ಫೈವ್ ಇಯರ್ಸ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡಬಹುದು. ಆಲ್ ಟೈಮ್ ಹೈ ಅಲ್ಲಿ ಟ್ರೇಡ್ ಆಗ್ತಿದೆ. ಸೊ ಇದೇ ರಿಸ್ಕಿ ಪಾಯಿಂಟ್ ಅಷ್ಟೇ. ಸ್ವಲ್ಪ ಕರೆಕ್ಷನ್ ಗೆ ವೈಟ್ ಮಾಡಿ ತಗೊಳ್ಳೋದು ಒಳ್ಳೇದು. ನೆಕ್ಸ್ಟ್ ALOK INDUSTRIES, ಇದರಲ್ಲಿ ಇವತ್ತು ಕೂಡ ಹತ್ತು ಪರ್ಸೆಂಟ್ ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಮೊನ್ನೆ ಇಪ್ಪತ್ತು ಪರ್ಸೆಂಟ್ ಇತ್ತು ಸರ್ಕ್ಯೂಟ್, ಈಗ ಲಕ್ಕಿಲಿ ಚೇಂಜ್ ಮಾಡಿದ್ದಾರೆ. ಇಲ್ಲಾಂದ್ರೆ ಭರ್ಜರಿ ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಹೋಗ್ತಾನೆ ಇರ್ತಾ ಇತ್ತು. ಸೊ ಹತ್ತು ಪರ್ಸೆಂಟ್ ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇದ್ರ ಬಗ್ಗೆ ಈಗಾಗಲೇ ಡೀಟೇಲ್ಡ್ ವಿಡಿಯೋ ಮಾಡಿದ್ದೀನಿ. ಇದರಲ್ಲಿ ಬಿಸ್ನೆಸ್ ವೈಸ್ ನೋಡಿದ್ರೆ, ಫಂಡಮೆಂಟಲ್ಸ್ ಅನ್ನ ನೋಡಿದ್ರೆ ಖಂಡಿತ ಯಾವುದೇ ಪಾಸಿಟಿವ್ಸ್ ಇಲ್ಲ. ಇರೋದು ಒಂದೇ ಪಾಸಿಟಿವ್ ಪಾಯಿಂಟ್, ಅದು ರಿಲಯನ್ಸ್ ಇಂಡಸ್ಟ್ರೀಸ್ ಈ ಕಂಪನಿಯ ಪ್ರಮೋಟರ್ ಅನ್ನೋದು. ಅದೊಂದು ಪಾಯಿಂಟ್ ಅನ್ನ ಬಿಟ್ರೆ ಖಂಡಿತ ಇನ್ಯಾವುದೋ ಪಾಸಿಟಿವ್ ಇಲ್ಲ, ಎಲ್ಲ ನೆಗೆಟಿವ್ ಪಾಯಿಂಟ್ಸ್ ಇರೋದು. ಗೊತ್ತಿಲ್ಲ ಕಂಪನಿಯ ಭವಿಷ್ಯ ಹೇಗಿರುತ್ತೆ ಅಂತ. ಬಟ್ ತುಂಬಾ ಜನ ಅಂತೂ ಈ ಸ್ಟಾಕ್ ಅನ್ನ ಬೈ ಮಾಡ್ತಾನೆ ಇದ್ದಾರೆ. ಕಾರಣ ರಿಲಯನ್ಸ್ ಇಂಡಸ್ಟ್ರೀಸ್ ಇನ್ವೆಸ್ಟ್ ಮಾಡಿದೆ, ಮುಖೇಶ್ ಅಂಬಾನಿ ಅವರು ಇನ್ವೆಸ್ಟ್ ಮಾಡಿದ್ದಾರೆ ಅಂತ. ಓಕೆ, ಅವರ ರಿಸ್ಕ್ ಅಪಟೈಟ್ ಬೇರೆ. ಮೂರ್ ಸಾವಿರದ ಮುನ್ನೂರು ಕೋಟಿ ಇನ್ವೆಸ್ಟ್ ಮಾಡಿದ್ದಾರೆ, ಅದು ಪ್ರಿಫರೆನ್ಷಿಯಲ್ ಬೇಸಿಸ್ ಅಲ್ಲಿ, ಅದೇನು ಅವರಿಗೆ ಲಾಸ್ ಆಗೋದಿಲ್ಲ. ಬಟ್ ಇನ್ವೆಸ್ಟರ್ಸ್ ಲಾಸ್ ಕೆಳಗಡೆ ಬಂದ್ರೆ ಸ್ಟಾಕ್, ಅದನ್ನ ನೀವು ಗಮನದಲ್ಲಿ ಇಟ್ಕೊಳ್ಬೇಕು. ಹಂಗು ರಿಸ್ಕ್ ತಗೋಬೇಕು ಅಂದ್ರೆ ಲಿಮಿಟೆಡ್ ಅಥವಾ ಕ್ಯಾಲ್ಕುಲೇಟೆಡ್ ರಿಸ್ಕ್ ಅನ್ನ ತಗೊಳ್ಳೋದು ಬೆಟರ್ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಗೊತ್ತಿಲ್ಲ, ಸ್ಟಾಕ್ ಮೂವತ್ತೈದು ರೂಪಾಯಿ ಇರೋದು ಮುನ್ನೂರ ಐವತ್ತಕ್ಕೂ ಹೋಗ್ಬೋದು, ಮೂರು ರೂಪಾಯಿ ಐವತ್ತು ಪೈಸೆಗೂ ಬರ್ಬೋದು. ಜಸ್ಟ್ ಅಂಬಾನಿ ಅವರು ಇನ್ವೆಸ್ಟ್ ಮಾಡಿದ್ದಾರೆ, ರಿಲಯನ್ಸ್ ಗ್ರೂಪ್ ಇನ್ವೆಸ್ಟ್ ಮಾಡಿದೆ ಅಂತ ನಾವು ಇನ್ವೆಸ್ಟ್ ಮಾಡಿದ್ರೆ ಅದು ತಪ್ಪಾಗ್ಬೋದು. ಯಾಕಂದ್ರೆ ಅವರ ರಿಸ್ಕ್ ಅಪಟೈಟ್ ಬೇರೆ. ಲಕ್ಷಾಂತರ ಕೋಟಿ ಕ್ಯಾಪಿಟಲ್ ಇರೋರ್ಗು ಲಕ್ಷಗಳಲ್ಲಿ ಕ್ಯಾಪಿಟಲ್ ಇರೋರ್ಗು ವ್ಯತ್ಯಾಸ ಇರುತ್ತೆ. ಮೂರ್ ಸಾವಿರ ಕೋಟಿ ಹೋದ್ರು ಕೂಡ ಅವ್ರಿಗೇನ್ ಡಿಫರೆನ್ಸ್ ಆಗೋದಿಲ್ಲ. ಬಟ್ ನಮಗೆ ಖಂಡಿತ ಮೂರ್ ಲಕ್ಷ ಹೋದ್ರು ಕೂಡ ಡಿಫರೆನ್ಸ್ ಆಗುತ್ತೆ. ಹಾಗಾಗಿ ಆ ರಿಸ್ಕ್ ಅನ್ನ ಅರ್ಥ ಮಾಡ್ಕೊಂಡು ಮುಂದುವರಿ, ಬ್ಲೈಂಡ್ಲಿ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ. ಈಗ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ಕೊಚಿನ್ ಶಿಪ್ ಯಾರ್ಡ್ ಇವತ್ತು ಐದು ಪರ್ಸೆಂಟ್ ಡೌನ್ ಫಾಲ್ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಎಲ್ಲೂ ಕೂಡ ನಾರ್ಮಲ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು, ಯಾವುದೇ ರೀತಿಯ ನ್ಯೂಸ್ ಏನಿಲ್ಲ. ಬಟ್ ಸ್ಪ್ಲಿಟ್ ಡೇಟ್ ಹತ್ರ ಇದೆ, ಹತ್ತನೇ ತಾರೀಕು ಎಕ್ಸ್ ಡೇಟ್ ನಾಡಿದ್ದು. ಮೇ ಬಿ ಶಾರ್ಟ್ ಟರ್ಮರ್ಸ್ ಏನ್ ಎಂಟರ್ ಆಗಿದ್ರು ಸ್ಪ್ಲಿಟ್ ಅನೌನ್ಸ್ ಆದ್ಮೇಲೆ ಅಂತವರು ಎಕ್ಸಿಟ್ ಆಗಿರ್ಬೋದು. ಹಾಗಾಗಿ ಸ್ವಲ್ಪ ಪ್ರೆಷರೈಸ್ಡ್ ಸಿಚುವೇಶನ್ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಹಾಗೆ next stock Navin Fluorine International, ಇಲ್ಲೂ ಕೂಡ ಐದೂವರೆ ಪರ್ಸೆಂಟ್ ಡೌನ್ ಫಾಲ್ ಈ ಸ್ಟಾಕ್ ಅಲ್ಲಿ ಇವತ್ತು ಕಂಡು ಬಂದಿದೆ. ಇಲ್ಲೂ ಕೂಡ ನ್ಯೂಸ್ ಅಂತೂ ಕಾಣ್ತಾ ಇಲ್ಲ, ಸ್ಟಿಲ್ ಸ್ಟಾಕ್ ಅಲ್ಲಿ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಸೊ ಎಲ್ಲ ಕಾಮನ್ ಬರ್ತಾ ಇರುತ್ತೆ ಅಪ್ಸ್ ಅಂಡ್ ಡೌನ್ಸ್, ಬಟ್ ಅದರ ಹಿಂದಿನ ಕಾರಣವನ್ನ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ಬೇಕು. ಕಾರಣ ಇಲ್ಲ ಅಂತಂದ್ರೆ ನಾರ್ಮಲ್ ಪರ್ಫಾರ್ಮೆನ್ಸ್ ಅನ್ಕೊಂಡು ಸುಮ್ಮನಾಗ್ಬೇಕು ಅಷ್ಟೇ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.